ಪ್ರಜಾ ಜಗತ್ತು ವಾರ್ತೆಗಳು ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನೆಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ
ಈಗೆಲ್ಲ ತೆಗೆಸ್ಬಿಡಿ. ಗಡ್ಡ, ಮೀಸೆ, ಕೂದಲು ಬಿಟ್ಕೊಳೋದು, ಯಾವುದೋ ಈ ಗ್ಯಾಂಗ್ಸ್ಟರ್ ಮೂವಿಗಳಲ್ಲಿ ಪೋಸ್ ಕೊಡ್ತಾರಲ್ಲ ಹಿಂದೆ ನಿಂತ್ಕೊಂಡು, ಆ ಥರದ್ದು ಯಾರ್ಯಾರು ಬಿಲ್ಡಪ್ ಇದ್ದಾರೆ ಅವ್ರದ್ದೆಲ್ಲ ತೆಗೆಸ್ಬಿಡಿ.
ಸರ್.
ಧಾರ್ಮಿಕ ಕಾರಣಗಳಿಂದ ಬಿಟ್ಕೊಂಡಿರುವಂಥದ್ದು ಹೊರತುಪಡಿಸಿ ಶೋಕಿಗೆ ಬಿಟ್ಕೊಂಡಿರೋ ಯಾರಿದ್ದಾರೆ ಎಲ್ಲರದ್ದು ತೆಗೆಸಿ ನೀಟಾಗಿ. ಮತ್ತು ನಾಳೆ ಬೆಳಗ್ಗೆ ನಿಮ್ಮ ಎದುರಿಗೆ ಹಾಜರು ಮಾಡಂಗಿಲ್ಲ.
ಎಸ್.
ಮೇನ್ ಪರ್ಪಸ್ ಏನಂದ್ರೆ ಈ ಥರ ಉದ್ದ ಕೂದಲು ಬಿಟ್ಕೊಳೋದು, ಈ ಟ್ಯಾಟೂಗಳು ಹಾಕೊಳೋದು, ಬಳೆಗಳು ಹಾಕೊಳೋದು, ಸರಗಳು ಹಾಕೊಳೋದು, ಇದರಿಂದನೇ ಎಲ್ಲ ಜನಗಳಿಗೆ ಎದುರಿಸುವಂಥದ್ದು. ಅಚ್ಚುಕಟ್ಟಾಗಿ ಎಲ್ಲ ಸಾಧಾರಣವಾದ ಮನೆ ಮಕ್ಳು ಹೆಂಗಿರ್ತಾರೆ ಹಂಗಿರ್ಬೇಕು.
ಎಸ್.
ಹಾ? ಈ ಇಂಥವ್ರನ್ನೆಲ್ಲ ನೀವು ರೌಡಿ ಶೀಟ್ ಪೆರೇಡ್ಗೆ ಕರ್ಕೊಂಡ್ಬರ್ಬಾರ್ದು. ಅಂತಂದ್ರೆ ಯಾರು ಕಾನೂನಿಗೆ ತಲೆಬಾಗಿ ನಡ್ಕೊಂತಿರ್ತಾರಲ್ಲ ಅವರಿಗೆಲ್ಲ ರೈಟ್ಸ್ ಇರುವಂಥದ್ದು. ಇವರೆಲ್ಲ ಫಿಸಿಕಲ್ ಔಟ್ಲುಕ್ಕೇ ಬಂಡವಾಳ ಇವ್ರಿಗೆ. ಮಾರಲ್ಲಿ ಯಾವ ಕೇಸ್ ನಿಮ್ದು? ಮರ್ಡರ್ ಕೇಸ್ ಹಾಕೊಂಡು ಇಲ್ಲ ಹನುಮಂತಂದು ಹಾಕೊಂಡು ಓಡಾಡ್ತಿಲ್ಲ, ನಾಚಿಕೆ ಆಗಲ್ಲ ನಿಮಗೆ? ಆಂಜನೇಯನ ಭಕ್ತ ಅಂತ ತೋರ್ಸ್ಕೊಂತೀಯ, ಇಂಥದ್ದು ಮಾಡಕ್ಕೆ ಹೇಳ್ತಾನ? ಹಾಂ, ದೇವ್ರ ನಾಮ ತೆಗಿಯೋಕ್ಕೂ ನಾಲಾಯಕ್ ನೀವೆಲ್ಲ. ಅದನ್ನೇ ಹೊರಗಡೆ ಹಾಕೊಂಡಿದ್ಯಾ? ಎಲ್ಲಿ ತೆಗೀರಿ ಅದನ್ನು, ಬಿಚ್ಚಿಸ್ರಿ.
ಸರ್.
ತೆಗ್ಸಿ ಅದನ್ನು. ಎಲ್ಲ ದೇವ್ರ ನಾಮ ಬರ್ಸ್ಕೊಳೋದು, ದೇವ್ರದ್ದು ಇದು ಮಾಡ್ಕೊಳೋದು, ಟ್ಯಾಟೋ ಮಾಡ್ಕೊಳೋದು. ದೇವ್ರ ಅಡ್ಡ ಬರ್ಲಿಲ್ವಾ ಮರ್ಡರ್ ಮಾಡ್ಬೇಕಾದ್ರೆ? ಅದು ಅಮಾಯಕರನ್ನ ಕಷ್ಟದಲ್ಲಿರೋರಿಗೆ ಕಾಯಕಿರೋದು ದೇವರು, ನಿಮ್ಮಂಥವ್ರಿಗೆಲ್ಲ, ಕ್ರಿಮಿನಲ್ಗಳಿಗೆಲ್ಲ. ಕೊಡ್ರಿ ಇಲ್ಲಿ. ಏನ್ ಬೆಳ್ಳಿದ ಇದು? ಬಹಳ ಶ್ರದ್ಧೆಯಿಂದ ಫಾಲೋ ಮಾಡಬೇಕು ಹನುಮಂತ ದೇವ್ರದ್ದು. ಎಷ್ಟು ಕೇಸ್ ಇದಾವೆ ನಿಮ್ಮ ಮೇಲೆ? ಯಾವಾಗಿಂದ್ರಿ? ಹಾಂ,
23 ಆಗೈತೆ ಸರ್.
23, 2 ವರ್ಷದ ಕೆಳಗೆ ಮರ್ಡರ್ ಮಾಡಿ ನೀನು ಆಂಜನೇಯ ಹಾಕೊಂಡ್ರೆ ನಿನ್ಗೆ ಯಾವ ದೇವ್ರು ಕಾಯಲ್ಲ, ಹೇಳ್ತೀನಿ ಕೇಳು.
ಇದೇ ತಿಂಗಳು ಇದೀನಿ ಸರ್, ಹೇರಿಂಗ್, ನೆಕ್ಸ್ಟ್ ಹೇರಿಂಗ್ ಐತೆ 27ಕ್ಕೆ ಸರ್.
ಅಲ್ಲಿ ಇಲ್ಲಿ ಸಾಯ್ತಾ ಇದಾರೆ ನೋಡಿ ರೌಡಿ ಶೀಟರ್ಗಳು, ಹಂಗೆ ಸಾಯ್ತೀಯ, ಬೀದಿ ಹೆಣ ಹಾಕ್ತೀಯ ಅಷ್ಟೇ. ನೋಡ್ರಿ ಇದನ್ನ ಅವ್ರ ಮನೆಗಳ ಯಾರು
ಸರ್.
ನೋಡಿಲಿ, ನೀಟಾಗಿ ಶೇವಿಂಗ್ ಮಾಡ್ಕೊಂಡು ಇವೆಲ್ಲ ಸ್ಟೈಲ್ ಗೀಲೆಲ್ಲ ಬಿಡಬೇಕು. ಅಚ್ಚುಕಟ್ಟ ಮಿಲಿಟ್ರಿ ಕಟ್ಟಿಂಗ್ ಅಂತಾರಲ್ಲ, ಆ ಥರ ಕಟ್ಟಿಂಗ್ ಮಾಡಿಸ್ಕೊಂಡು ಶ್ರದ್ಧೆಯಿಂದ ಇರಬೇಕು. ನೀನು ಕಟ್ಟಿಂಗ್ ಮಾಡ್ಕೊಂಡು ಪೋಸ್ ಕೊಡೋದು, ಇಲ್ಲಿ ಗಡ್ಡದಲ್ಲಿ ಪೋಸ್ ಕೊಡೋದು, ಇವೆಲ್ಲ ಬಿಟ್ಬಿಡ್ಬೇಕು. ಇಲ್ಲಿದೆ ನೋಡಿ, ಯಾವ್ದಾದ್ರು ಒಂದು ರೆಫರೆನ್ಸ್ ಕೊಡ್ರಿ ಯಾವ ಥರ ಇರಬೇಕು ಅಂತ.
ಪ್ರಜಾ ಜಗತ್ತು ವಾರ್ತೆಗಳು ಡಾಕ್ಟರ್ ರಾಜೇಂದ್ರ ಅವರ ಒಂದು ಸ್ಮರಣಾರ್ಥದಲ್ಲಿ, ಅವರ ನೆನಪಿನ ಅಂಗಳದಲ್ಲಿ ಮತ್ತೆ ಪ್ರಜಾ ಜಗತ್ತು ವಾರ್ತೆಗಳು ಯೂಟ್ಯೂಬ್ ಚಾನೆಲ್ ಮುಖಾಂತರ ತೆರೆಗೆ ತರುತ್ತಿದ್ದೇವೆ. ಪ್ರಜಾ ಜಗತ್ತು ವಾರ್ತೆಗಳ.